ಹೌದ್ ಸರ್ ಒಂದೇ ಜಾತಿ ಐತೆ ಸರ್ ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳ ಮಾತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು ಹೆಂಗ್ ಮಾಡ್ತೀನಿ ನೀನು ಅಥ್ಕೇಳಿ ಮರಾಠಿ ಒಳಗೆ ನನಗೆ ಬೇಯ್ರು ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗ ಟಿಕೆಟ್ ಅವಳೆ ಎರಡು ತಗೊಂಡಿದ್ಲು ಆಮೇಲೆ ಅದ ಯಾರು ನಮ್ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾದರಿ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ ನಾವು ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ ಕೊಟ್ಟೆ ಕೊಟ್ಟ ತಕ್ಷಣ ಮತ್ ಆಮೇಲೆ ಇನ್ನೊಬ್ರು ಯಾರ ಮಾತು ಕೇಳಿದೆ ಏ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಗಣಸರಿ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಮಾಡಬಾರ್ದ ಮಾತು ನೀನು ಶಾಣೆ ಅದ ಉತ್ತ ಎಷ್ಟು ಅಂದಿದ್ದೆ ಏಯ್ ನೀನು ಮಾಡಿ ಮಾತಾಡು ನನಗೆ ಮರಡಿ ಬರಲ್ಲ ಅಂತ ನಾನು ಅಂದೆ ಏ ನೀನ್ ಮಾತಾಡ್ಬೇಕು ಆಮೇಲೆ ಕುದ್ದಿ ಹುಡುಗ ನೀನು ಏನ್ ಊರಿಗೆ ಬರ್ಲಿ ಬಾಳೆ ಕುಂದ್ರಿಗೆ ಬರ್ಲಿ ಆ ಟಿಟ್ ಅನುಗ ನಾನ್ ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಟ್ಟ ತಕ್ಷಣ ಅಲ್ಲಿ ಬಂದ್ ಜನ ಅಲ್ಲಿ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದ್ ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ ಒಂದ್ ಇಪ್ಪತ್ ಜನ ಒಳಗತ್ತ ಹೊಡಿತಾ ಇದ್ದಾರೆ ಎಲ್ಲ ತಲೆ ಹೊಡೆದಿದ್ದಾರೆ ಇಲ್ಲೆಲ್ಲಾ ಹೊಡೆದಿದ್ದಾರೆ ಮಾಹಿತಿ ಮಾತಾಡ ಅಲ್ಲೇ ಮಾಹಿತಿ ಸರ್ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಕೇಳ್ಬೇಕ ಬೇಡವಾ ಸರ್ ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀನಿ ಸರ್ ಹಾಂ ಇದು ಮರಾಠಿ ಕಲಿಬೇಕು ಮಾಡಬೇಕು ಸರ್ ಊರು ಜನ ಸರ್ ತಪ್ಪ ಮಾಡಿದ್ರೆ ಕೇಳಬೇಕಿಲ್ಲ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಹಾಂ ಸರ್ ಊರಂದು ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡ್ಸುವಾಗ ಬರ್ತೀನಿ ಸರ್ ತುಂಬ ಹತ್ರ ಆದರೂ ಸರ್ ಎಲ್ಲ ಕಡೆ ಹೊಡೆದಿದ್ದಾರೆ ತಾಲೇಲಿ ತಲೆ ಸ ಸುಮಾರು ಗಾಡಿ ಒಂದು ಇಪ್ಪತ್ತು ಜನ ಆತಿದ್ದೀವಿ ಸರ್ ಎಲ್ಲ ತಲೆಗೆಲ್ಲ ಅವರು ಸರ್ ನಾನು ಎಮ್ ಎಲ್ ಸಿ ಮಾಡ್ತೀನಿ ಈಗ ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಹೇಳಿದ್ರು ಸರ್ ಕೇಳ್ತಿಲ್ಲ ಹೆಣ್ಣು ಎಲ್ಲ ಹೆಣ್ಮಕ್ಳು ಯಾರು ಇಲ್ಲ ಸರ್ ಯಾರು ಬಿಡಿಸಿಲ್ಲ ಅವ್ರು ಇಬ್ಬರು ಜನ ಅವರು ಸರಿ ಎಲ್ಲ ಸರ್ ಮರಾಠಿ ಎಲ್ಲ ಸರ್ ನೀನ್ ಕನ್ನಡ ಮಾತಾಡ್ಬೇಕು ಸರ್ ಅವರು ಇಲ್ಲಿಂದ ಸಿಬಿಟಿ ಇಂದ ಅವ್ರು ಸಣ್ಣ ಬಾಳೆ ಕುಂದ್ರಿ ಒಂದು ಹುಡುಗ ಒಂದು ಹುಡುಗಿ ಹಾ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರು ಸರ್ ಸಿಬಿಡಿ ಒಳಗೆ ಹತ್ತಿದ್ರು ಅವ್ರು ಸಣ್ಣ ಬಾಳೆ ಕುಂದ್ರಿ ಇಲ್ಲ ಅವರು ಹಾಂ ಸರ್ ನಾನು ಇಲ್ಲೇ ಕೇಳಿದೆ ಟಿಕೆಟ್ ಟಿಕಿಟ್ ಅಂತ ಮಾಡ್ಕೋತ ಹೋದೆ ಅವ್ರು ಮರಟಿ ಒಳಗೆ ಎರಡು ಕೊಡೋತ ಅಂದ್ಲು ಸಲಮ್ಮ ನನ್ಗೆ ಮರಡಿ ಬರೋಲ್ಲ ಕನ್ನಡ ಇರೋಳಗ್ ಹೇಳಿ ಏಯ್ ನೀನು ಮರಡಿ ಮಾತಾಡಬೇಕು ಹಾ ಹಿಂಗೆ ಕೇಳಿದರು ಸಣ್ಣಮ್ಮ ನನ್ನಮ್ಮ ಹಾಂ ಮರಡಿ ಮಾತಾಡ್ಬೇಕು ನೀನು ಹಾ ಸರ್ ಹೆಣ್ಮಕ್ಳು ಅವ್ನ ಪಕ್ಕದಾಗ್ ಹುಡುಗ ಅವ್ನ ಹುಡುಗ ಯಾರು ತಾನೂ ಗೊತ್ತಿಲ್ಲ ಅವು ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು ಬಟ್ ಅವ್ರಿಬರು ಇದ್ರು ಏ ಅವ್ನ ಊರ್ ಬರ್ಲಿ ಅವ್ನು ಹಾಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಮಾಡಿ ಹೋಗಿ ಮಾತಾಡ್ತಿದ್ರು ಸರ್ ಅವ್ರ ಊರ್ ಹೋಗಿದ ತಕ್ಷಣ ಸರ್ ಮಾದೇ ಉಕ್ಕಿರಿ ಅಂತ ಮಾದೇ ಉಕ್ಕಿರಿ ಸರ್ ಎಲ್ಲರೂ ಬಂದ್ರು ಅಲ್ಲಿ ಬಗಲ್ಲ ಏ ರಚ ಅಂದ ಒಂದ್ ಓಡದ್ರಿ ಇಲ್ಲಿ ಒಂದ ಇಲ್ಲಿ ಒಂದ್ ಕೊಟ್ರಾಡ್ರೆಲ್ಲ ಊರೆಲ್ಲ ಐತ್ರಿ ಅದ ರೋಡ್ ಮ್ಯಾಗರಿ ಸಣ್ಣ ಮಳೆ ಬಂದ್ರಿ ಅವ್ರ

ಕರ್ನಾಟಕ ಸಾರಿಗೆ ಬಸ್ ಅನ್ನು ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡ ಕನ್ನಡಗರ ಜೊತೆ ಆಧಾರ ಅಂತ ನಾವು ತಿಳ್ಕೊಂಡಿದ್ದೀವಿ ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ ಡ್ರೈವರ್ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಲಿಕುಂದ್ರಿ ಅಂತ ಕೂಡ ಇವರು ಸಾಕಷ್ಟು ಒಂದು ಇಪ್ಪತ್ತು ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಯಾಕಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂತ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ಕೆ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು ಯಾವ ರೀತಿಯಿಂದ ಹೇಳ್ತಾ ಇದ್ರು ಅವರು ಇವ್ರಿಗೆ ಮರಾಠಿ ಬೇಕಾದರೂ ಮರಾಠಿದಾಗ ಗುಂಡಾದರ್ದಿ ದರ್ಜೆ ಮಾಡಬೇಕಾದ್ರೂ ಮಹಾರಾಷ್ಟ್ರಕ್ಕೆ ಹೋಗ್ಬೋದು ಇದ್ದು ಕನ್ನಡಿಗರದು ಇಲ್ಲ ನೆಲವನ್ನು ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು ಮರಾಠಿ ಒಳಂಬರ್ನಿಲ್ಲ ಅಂದ್ರೆ ನಿಮ್ಮನ್ನು ಬಿಡ್ತೀವಿ ನಿಮ್ಮನ್ನು ಕೊಂದತೀವಿ ನಿಮ್ಮನ್ನು ಕೊಲೆ ಅಂತ ಇದು ಅಲ್ಲೇ ಮಾಡಿದಂಥ ಒಂದು ಪಾಪ ಸಾವಿರಾರು ಜನನ್ನು ನೂರಾರು ಜನನ್ನು ಹೋಗುವಂತ ಒಬ್ಬ ಡ್ರೈವರ್ ಒಬ್ಬರು ಕೆನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲರೂ ಅವರು ಒಂದು ಜವಾಬ್ದಾರಿನ ವೈದ್ಯಕಟ್ಟೆ ತಮ್ಮ ತಮ್ಮ ಊರಲ್ಲಿ ಮುಟ್ಟಿಸ್ತಾರ ಅಂತದಕ್ಕೆ ಇವ್ರಿಗೆ ಮರಾಠಿ ಮಾತಾಡಂತ ಹೇಳಕಟ್ಟೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರಿಗೆ ಯಾರು ಇಂತ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದಾರೆ ಗೊತ್ತಾಗುದಿಲ್ಲ ರಾಜಕಾರಣಿಯವರು ನೋಡ್ಕೊಂಡು ಕುಂದ್ರಬಾರ್ದು ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ತೀರಲ್ಲ ಕನ್ನಡ ಮಾತಾಡ್ಬೇಕು ಕಲಿಬೇಕು ಅಂತ ಹೇಳಿ ನೀವು ಕನ್ನಡ ಅಂತೇಳಿ ಮಾಡ್ತೀರ ನಾವು ಎಲ್ಲಾರು ಸಂಘಟನೆವಾಗಿ ನೇರವಾಗಿ ಖಂಡಿಸ್ತಾ ಇದೀವಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಕನ್ನಡಪರ ಸಂಘಟನೆಯವರು ಎಲ್ಲಾರು ಕೂಡ ಇದನ್ನ ಏನಿದಿಲ್ಲ ನಾಳೆ ನಾಳೆ ಇವ್ರ ಮೇಲೆ ಇಪ್ಪತ್ತು ಜನ ಮೇಲೆ ಇವರು ಕ್ರಮ ತಗೊಂಡು ಅರೆಸ್ಟ್ ಮಾಡಿ ಹೋಗಿ ಹಾಕಲಿಲ್ಲ ಅಂದ್ರೆ ಇದನ್ನ ನಾವು ಹೋರಾಟನ ನಡ್ಸ್ಬೇಕಾಗ್ತೈತಿ ಅಂತ ನಾನು ಹೇಳ್ತಾ ಇದೇನೆ ತಿರ್ಗಾಡ್ ತಿರ್ಗಾಡ್ಬೇಕಾಗ್ತದೆ ಯಾಕಂದ್ರೆ ಪೊಲೀಸರು ಈಗ ಅವ್ರು ಇಂತ ದಾದಾಗಿರಿ ಗುಂಡಾದ್ರದ್ದು ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಕನ್ನಡಿಗರು ನಾವೇ ಹೋರಾಟಗಾರ ಕೂಡ ಯಾರು ಮರಾಠಿ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡ್ ಬಂದ್ರ ಅವ್ರು ಓಡಾಡ್ತಿ ಬಿಡುವಂತ ಕೆಲಸ ನಾವ ಹೋರಾಟಗಾರ ಮಾಡ್ಬೇಕಾಗಿತ್ತ